ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru ಜುಲೈ ಇಪ್ಪತ್ತಾರು. mysuru ನಗರದ ಲಷ್ಕರ್ ಮೊಹಲ್ಲಾದ ಕುಂಬಾರಗೇರಿಯಲ್ಲಿ ಶ್ರೀ ವಿಜಯ ವಿನಾಯಕ ಗೆಳೆಯರ ಬಳಗದ ವತಿಯಿಂದ ಆಷಾಢ ಮಾಸದ ಮೂರನೇ ಶುಕ್ರವಾರದ ಅಂಗವಾಗಿ ಶ್ರೀ ಚಾಮುಂಡೇಶ್ವರಿಯ ಪೂಜಾ ಮಹೋತ್ಸವವನ್ನು ಹಮ್ಮಿಕೊಂಡು ಸಾರ್ವಜನಿಕರಿಗೆ ಮತ್ತು ಭಕ್ತರಿಗೆ ಪ್ರಸಾದ ವಿತರಣೆ ಮಾಡಲಾಯಿತು.
ಉಮಿ ಮಾಡಿದ್ದೆ ನಾನು ಬತಾನ ಅಂತ ಹೊರಗಡೆ.
ಅಕ್ಷತೆ ಹೂವು ತಗೊಳ್ಳಿ, ಹಾಕಿ ಒಳಗಡೆ. ಅಕ್ಷತೆ ಬಿಡಿ ಒಳಗಡೆ. ತಗೊಳ್ಳ. ಮಂಗಳ ತಗೊಳ್ಳಲ್ವಾ? ಅಕ್ಷತೆ ಅಲ್ಲೇ ಐತೆ, ತೊಗೊಳ್ಳಿ. ಅಂತ ಇದ್ದೀನಿ.
ಮಂಗಳ ತಗೋಬಾ.
ಹಾ,
ಮಂಜುನಾಥ್ ಒಂದ್ ತೆಗೀರಿ, ನಾವಿಬ್ರು ತೆಗೆದ್ರಾ?
ಆಮೇಲೆ ಆಮೇಲೆ ಅದು
ಚೆನ್ನಾಗಿ ತೆಗೆದ್ರಾ?
ಅಕ್ಷತೆ ಒಳಗಡೆ ಹಾಕಿ ಉರುಳೆ ದೇವ್ರಿಗೆ ಅಕ್ಷತೆ ಮಾಡಿಟ್ಟಿರೋದು ಹೂವ ತಾಳೆ ಒಳಗಡೆ ತಗೊಂಡು ಹಾಕಿ.
ಒಳಗಡೆ ಒಳಗಡೆ.
ಈ ಕಡೆ ಹೋಗ ನೀನು, ಪಕ್ಕ ನೀನು ಅವ್ರು ಬರ್ತಾರೆ ಗೊತ್ತಾಗಿದ್ದಾಗ.
ಬನ್ರ ಈಚೆ ಬೇಗ.
ಅಕ್ಷತೆ ಒಳಗಡೆ ಕೊಡ ಈಗ ಅದಕ್ಕೆ ಇಲ್ಲಿ ನಿಂತ್ಕೊಳ್ಳೋದು ನೀನು. ಇವಳೇ ಇಟ್ಟಿಲ್ಲ ಕುಕುಮನ. ಇಲ್ಲೇ ಇಲ್ಲೇ ಬಿಡ ಸಾಕಲ್ವಾ?
ಪ್ಲೇಟಲ್ಲಿ ಇಡ್ಬೋದು ಪ್ಲೇಟು.
ಹಾ, ಪ್ಲೇಟಾ ಅಣ್ಣ? ಒಂದು ಎಷ್ಟು ಬೇಕಾಯ್ತು? ಒಂದ್ ಸಾಕಾ? ಒಂದ್ ಸಾಕಪ್ಪ, ಒಂದ್ ಸಾಕಪ್ಪ, ಒಂದ್ ಸಾಕಾ? ಸರಿ, ಅದೇ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.